ಬಹುನಿರೀಕ್ಷಿತ ಆರ್ ಎಸ್ ಎಸ್ ಪಥಸಂಚಲನಕ್ಕೆ ಸದ್ಯ ಕ್ಷಣಗಣನೆ ಶುರುವಾಗಿರ್ತಕ್ಕಂಥದ್ದು. ಆ Chittapur ಪಟ್ಟಣದ ಏನು ಬಜಾಜ್ ಕಲ್ಯಾಣ ಮಂಟಪ ಇದೆ, ಆ ಬಜಾಜ್ ಕಲ್ಯಾಣ ಮಂಟಪದಿಂದ ಅಂಬೇಡ್ಕರ್ ವೃತ್ತ, ಬಸವೇಶ್ವರ ವೃತ್ತ ಮತ್ತು ಆ ಏನು ಆ ಕೆನರಾ ಬ್ಯಾಂಕ್ ಸರ್ಕಲ್ನಿಂದ ಏನು ಎ ಪಿ ಎಂ ಸಿ ಮಾರ್ಗವಾಗಿ ಸದ್ಯ ಈ ಒಂದು ಪಥಸಂಚಲನ ಕಾರ್ಯಕ್ರಮ ಆರಂಭ ಆಗುತ್ತೆ. ಇನ್ನೇನು ಕೆಲವೇ ಕ್ಷಣಗಳಂದ್ರೆ ಆ ಸರಿಯಾಗಿ ಮೂರು ಮೂವತ್ತಕ್ಕೆ ಏನು ಆರ್ ಎಸ್ ಎಸ್ ಪಥಸಂಚಲನ ಆರಂಭವಾಗುವಂಥ ಹಿನ್ನೆಲೆಯಲ್ಲಿ ಸದ್ಯ ಜಿಲ್ಲಾಡಳಿತ ಆ ವಿಧಿಸಿರ್ತಕ್ಕಂಥ ಷರತ್ತೇನಿತ್ತು, ಆ ಷರತ್ತಿನಂತೆ ಮುನ್ನೂರು ಜನ ಗಣವೇಷಧಾರಿಗಳನ್ನ ಆ ಸದ್ಯ ಏನು ಅಂತಂದ್ರೆ ಒಬ್ಬೊಬ್ಬರನ್ನಾಗಿ ಆ ಪರಿಶೀಲನೆ ಮಾಡಿ ಏನು ಅಂತಂದ್ರೆ ಬಿಡ್ತಕ್ಕಂಥದ್ದು. ಯಾಕಂತಂದ್ರೆ ಈಗಾಗಲೇ ಆ ಜಿಲ್ಲಾಡಳಿತಕ್ಕೆ ಆರ್ ಎಸ್ ಎಸ್ ನೀಡಿರ್ತಕ್ಕಂಥ ಮುನ್ನೂರು ಜನರ ಆ ಪಟ್ಟಿ ಏನಿದೆ, ಆ ಪಟ್ಟಿಯನ್ನ ಆ ಸದ್ಯ ಪೊಲೀಸರು ನೋಡಿಕೊಂಡು ಆ ಪಟ್ಟಿಯಲ್ಲಿರ್ತಕ್ಕಂಥ ಹೆಸರುಗಳು ಯಾರ್ಯಾರಿದ್ದಾವೆ ಅವರನ್ನ ಮಾತ್ರ ಏನು ಅಂತಂದ್ರೆ ಸದ್ಯ ಆ ಪಥಸಂಚಲನದ ಕಾರ್ಯಕ್ರಮಕ್ಕೆ ಬಿಡ್ತಾ ಇರ್ತಕ್ಕಂಥದ್ದು. ಆ ನೀವು ಕೂಡ ದೃಶ್ಯದಲ್ಲಿ ನೋಡಿರ್ತಕ್ಕಂಥದ್ದು. ಈಗಾಗಲೇ ಏನು ಅಂತಂದ್ರೆ ಬಜಾಜ್ ಕಲ್ಯಾಣ ಮಂಟಪ ಏನಿದೆ, ಆ ಕಲ್ಯಾಣ ಮಂಟಪದಿಂದ ಸದ್ಯ ಆ ಸರಿಯಾಗಿ ಮೂರು ಮೂವತ್ತಕ್ಕೆ ಏನು ಈ ಒಂದು ಪಥಸಂಚಲನ ಕಾರ್ಯಕ್ರಮ ಆರಂಭ ಆಗುತ್ತೆ. ಅದಕ್ಕೆ ಬೇಕಾದಂಥ ಆ ತಯಾರಿ ಕೂಡ ಈಗಾಗಲೇ ಸಾಕಷ್ಟು ಆ ತಯಾರಿ ಆಗಿರ್ತಕ್ಕಂಥದ್ದು. ಬೆಳಿಗ್ಗೆಯಿಂದನೂ ಕೂಡ ಆರ್ ಎಸ್ ಎಸ್ ಸಂಘಟನೆಯಿಂದ ಏನು ಅಂತಂದ್ರೆ ಸಾಕಷ್ಟು ತಯಾರಿಯನ್ನ ಮಾಡಿಕೊಂಡಿರ್ತಕ್ಕಂಥದ್ದು ನೀವು ಕೂಡ ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ. ಯಾವ ರೀತಿಯಾಗಿ ಆ ಗಣವೇಷಧಾರಿಗಳು ಈಗಾಗಲೇ ಏನು ಅಂತಂದ್ರೆ ಪಥಸಂಚಲನಕ್ಕೆ ರೆಡಿ ಆಗಿರ್ತಕ್ಕಂಥದ್ದು. ಇದು ಒಂದು ಕಡೆ ಆದರೆ ಈಗಾಗಲೇ Police ಇಲಾಖೆ ಕೂಡ ಸಕಲ ರೀತಿಯ ಏನು ಬಂದೋಬಸ್ತನ್ನ ಮಾಡಿಕೊಂಡಿರ್ತಕ್ಕಂಥದ್ದು. ಯಾವುದೇ ರೀತಿಯಾದಂಥ ಸಣ್ಣ ಪ್ರಮಾಣದ ಲೋಪ ಕೂಡ ಆಗಬಾರ್ದು ಅನ್ನುವಂಥ ಉದ್ದೇಶದಿಂದ ಯಾರು ಮುನ್ನೂರು ಜನ ಆ ಪಟ್ಟಿ ಏನಿದೆ ಆ ಪಟ್ಟಿ ಪ್ರಕಾರ ಏನು ಅಂತಂದ್ರೆ ಸದ್ಯ ಅವ್ರನ್ನೆಲ್ಲ ಒಳಗಡೆ ಬಿಡಲಾಗ್ತದೆ. ಇಲ್ಲಿಂದ ಏನು ಅಂತಂದ್ರೆ ಎಲ್ಲರೂ ಅಸೆಂಬಲ್ ಆಗಿ ಇಲ್ಲಿಂದ ಏನು ಪಥಸಂಚಲನ ಆರಂಭ ಆಗುತ್ತೆ. ಸರಿಯಾಗಿ ಮೂರು ಮೂವತ್ತಕ್ಕೆ ಆರಂಭವಾಗುವಂಥ ಪಥಸಂಚಲನ ಸಂಜೆ ಐದು ನಲವತ್ತೈದರವರೆಗೂ ಕೂಡ ಪಥಸಂಚಲನ ನಡೆಯುತ್ತೆ. ಅದಾದ ನಂತರ ಇದೇ ಏನು ಬಜಾಜ್ ಕಲ್ಯಾಣ ಮಂಟಪದಲ್ಲಿ ಸದ್ಯ ಆ ಏನು ಪಥಸಂಚಲನ ಎಂಡ್ ಆಗುತ್ತೆ. ಖುದ್ದು ನಮ್ಮ ಜೊತೆ ಮಾತಾಡೋಕೆ ಗಣವೇಷಧಾರಿಗಳಿದ್ದಾರೆ. ಏನ್ ಹೇಳ್ತಾರೆ, ಕಳೆದ ಒಂದು ತಿಂಗಳಿಂದ ಕೂಡ ಹಗ್ಗ ಜಗ್ಗಾಟ ನಡೆದಿತ್ತು, ಫೈನಲಿ ಇವತ್ತು ಆ Chittapur ಪಟ್ಟಣದಲ್ಲಿ ಪಥಸಂಚಲನ ನಡೀತಿದೆ, ಏನ್ ಅನ್ಸುತ್ತೆ ನಿಮ್ಗೆ?
ರಾಷ್ಟ್ರಕ್ಕಾಗಿ ಸೇವೆ ಸಲ್ಲಿಸ್ಬೇಕಂತಂದ್ರೆ ಎಲ್ಲ ಎಲ್ಲರಿಗೂ ಒಂದು ಖುಷಿ ಸಂಶ ಸಮಾಚಾರವೇ. ಈತ ಇದು ಅವಕಾಶ ಕೊಟ್ಟಂಥ ಪ್ರತಿಯೊಬ್ಬರಿಗೂ ಉಚ್ಚ ನ್ಯಾಯಾಲಯಕ್ಕೂ ಧನ್ಯವಾದವನ್ನು ಕೋರುತ್ತೇವೆ. ಬೋಲೋ ಭಾರತ್ ಮಾತಾ ಕಿ ಜೈ.
ಇಲ್ಲ, ಒಂದು ತಿಂಗಳಿಂದ ಫಸ್ಟ್ ಅಕ್ಟೋಬರ್ ಹತ್ತೊಂಬತ್ತಕ್ಕೆ ಮಾಡ್ಬೇಕಂದಿದ್ರಿ, ಅವಾಗ ಪರ್ಮಿಷನ್ ಸಿಗ್ಲಿಲ್ಲ, ಕೋರ್ಟ್ಗೆ ಹೋದ್ರಿ, ಒಂದು ತಿಂಗಳಾದ್ಮೇಲೆ ಇವತ್ತು ಮಾಡ್ತಿದ್ರಿ, ಹೇಗೆ ಅನ್ಸುತ್ತೆ?
ಖುಷಿ ಅನ್ನಿಸ್ತಾ ಇದೆ ಸರ್. ಒಂದು ರಾಷ್ಟ್ರೀಯತೆಯನ್ನು ಇದು ಭಾಗವೆಲ್ಲ ಖುಷಿ ಅನ್ನಿಸ್ತಾ ಇದೆ.
ಸರ್, ನಿಮ್ಗೆ ಹೇಗೆ ಅನ್ಸುತ್ತೆ? ಒಂದು ತಿಂಗಳಾಯ್ತು, ಒಂದು ತಿಂಗಳಿಂದ ಕೋರ್ಟ್ನಲ್ಲಿ ಹಗ್ಗ ಜಗ್ಗಾಟ ಆಯ್ತು, ಇವತ್ತು ಫೈನಲಿ ಆರ್ ಎಸ್ ಎಸ್ ಪಥಸಂಚಲನ ನಡೀತಿದೆ, ನೀವು ಭಾಗವಹಿಸ್ತಿದ್ದೀರಿ, ಹೇಗೆ ಅನ್ಸ್ತಿದೆ ಅಂತ?
ನಮ್ಗೆ ಇವಾಗ ಖುಷಿ ಆಗ್ತಿದೆ ಸರ್, ತುಂಬ ಖುಷಿ ಆಗ್ತಾ ಇದೆ. ಇದರಲ್ಲಿ ಸಂವಿಧಾನ ಗೆಲ್ತು, ನಾವು ಗೆಲ್ತೀವಿ ಅಂದ ಅನ್ನೋದಕ್ಕಿಂತ ಸಂವಿಧಾನ ಗೆಲ್ತು ಇಲ್ಲಿ. ಹಾಂ, ಯಾವುದೇ ರೀತಿ ನಮ್ಮನ್ನು ಬಂಧಿಸೋಕ್ಕಾಗಲ್ಲ, ಕಟ್ಟೋಕ್ಕಾಗಲ್ಲ. ನಮ್ಮದೇ ಆದ ರೀತಿಯಲ್ಲಿ ನಾವು ಹೋರಾಟ ಮುಂದುವರಿಸ್ತೀವಿ ಮತ್ತು ನಾವು ಸಮಾಜಕ್ಕೆ ನಮ್ಮದೇ ಆದ ಸಾಧ್ಯ ಆದಂಥ ರೀತಿಯಲ್ಲಿ ಕೊಡುಗೆಯನ್ನು ಕೊಡ್ತೀವಿ.
ಅಲ್ಲ, ಇಲ್ಲಿ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಆಗುತ್ತೆ ಪಥಸಂಚಲನಕ್ಕೆ ಅವಕಾಶ ಕೊಟ್ಟರೆ, ಈ ರೀತಿಯಾದ ಕಾರಣ ನೀಡಿತ್ತು ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ. ಫೈನಲಿ ಕೋರ್ಟ್ ಎದುರುಗಡೆ ನಿಮ್ಮ ಪರ್ಮಿಷನ್ ಸಿಕ್ತು, ಇವತ್ತು ಆಗ್ತಿದೆ.
ಆ ಥರ ಯಾವುದೇ ಒಂದು ಘಟನೆ ನಡೆದಿದ್ರೆ ಅವ್ರ ಗಮನಕ್ಕೆ ಬಂದಿರ್ತಾ ಇತ್ತು. ಯಾವುದೇ ರೀತಿ ಘಟನೆ ನಿಮಗೂ ತಮಗೂ ಗೊತ್ತಿರ್ಬೋದು, ಆ ಥರ ಘಟನೆ ನಡೆದಿದೆಯಾ? ನಾವು ಕೇಳ್ತೀವಿ ಅವ್ರಿಗೆ.
ಅಲ್ಲಿ ಇವತ್ತು ಎಷ್ಟು ಜನ ಸೇರ್ತಿದ್ದೀರಿ, ಹೇಗೆ ಅನಿಸ್ತಿದೆ ಇವತ್ತಿನ ವಾತಾವರಣ?
ನಾವು ಮುನ್ನೂರು ಜನ ಸ್ವಯಂ ಸೇವಕರು ಪಥಸಂಚಲನದಲ್ಲಿ ಭಾಗವಹಿಸ್ತಾ ಇದ್ದೀವಿ ಸರ್. ಐವತ್ತು ಜನ ನಮ್ಮ ವಾದ್ಯಗೋಷ್ಠಿಯವರು ಭಾಗವಹಿಸ್ತಾ ಇದ್ದಾರೆ.
ಎಲ್ಲ ಖುಷಿ ಇದೆ?
ಖುಷಿ ಇದೆ.
ಇವಿಷ್ಟು ಏನು ಆರ್ ಎಸ್ ಎಸ್ ಪಥಸಂಚಲನದಲ್ಲಿ ಭಾಗವಹಿಸ್ತಕ್ಕಂಥ ಗಣವೇಷಧಾರಿಗಳ ಮಾತು. ಕ್ಯಾಮರಾ ಪರ್ಸನ್ ವಿಜಯ್ ಜೊತೆ ದತ್ತಾತ್ರೇಯ ಪಾಟೀಲ್, ಟಿವಿ ನೈನ್, ಕಲಬುರಗಿ.